ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯ ಕೊನೆಯ ಭಾಗವಾದ ಪೂಜಾತಂತ್ರ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಗಂಗಮ್ಮ ಅನ್ನೋ ಆಕೆ ಮಗಳ ಜೊತೆಗೆ, ಮಗಳು ನೀಲಮ್ಮ ಅಂತ ಅವಳ ಜೊತೆಗೆ ವಾಸವಾಗಿರ್ತಾಳೆ. ಆ ನೀಲಮ್ಮನ ಸವತಿ ಮಹಾದೇವಮ್ಮ ಅಂತ, ಅಂದರೆ ಇವರಿಬ್ಬರು ಶಿವಲಿಂಗಯ್ಯ ಅವರ ಹೆಂಡರಾಗಿರ್ತಾರೆ. ಆಕೆ ಏನು ಮಾಡಿರ್ತಾಳೆ, ಗಂಡನನ್ನು ವಶಪಡಿಸ್ಕೋಬೇಕು, ಅವನ ಎಲ್ಲ ಸಿರಿವಂತಿಕೆ ತನಗೆ ಬರಬೇಕು ಅಂತ ಹೇಳ್ಬಿಟ್ಟು ಸವತಿಗೆ ಅಂದರೆ ಮಹಾದೇವಮ್ಮಂಗೆ ಮತ್ತು ಮಗುಗೆ ಮಾಟವನ್ನು ಮಾಡಿಸಿರ್ತಾಳೆ. ಈ ವಿಚಾರ ಗೊತ್ತಾಗಿ ಆತ ಈಕೆನ ಹೊರಗಟ್ಟಿರ್ತಾನೆ. ಆಗ ಗಂಗಮ್ಮನಿಗೆ ಏನಾದರೂ ಮಾಡಿ ಅಳಿಯನ್ನ ಮತ್ತು ಮಗಳನ್ನು ಒಂದುಗೂಡಿಸ್ಬೇಕು ಅನ್ನೋ ಒಂದು ತಹತಹ ಶುರುವಾಗುತ್ತೆ. ಆಗ ಮಗಳು ಹೇಳ್ತಾಳೆ, ಬೇಡವೇ ಬೇಡ, ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡ, ಆ ಥರ ಮಾಡೋದಾದರೆ ನಾನು ಎಲ್ಲಾದರೂ ಮನೆ ಬಿಟ್ಟು ಹೋಗ್ತೀನಿ ಅಂತ ಕೂಡ ಹೇಳಿರ್ತಾಳೆ. ತಾತ್ಕಾಲಿಕವಾಗಿ ಆ ಮಾತನ್ನು ಮರೆತು ಮಗಳನ್ನು ಸಮಾಧಾನ ಪಡಿಸ್ತಾಳೆ ಗಂಗಮ್ಮ. ಸುಮಾರು 4-6 ದಿನ ಹಾಗೆ ಕಳೆಯುತ್ತೆ. ಅಕ್ಕಿಪೇಟೆಯ ಗಲ್ಲಿ ಒಂದರಲ್ಲಿದ್ದಂತಹ ಮಂತ್ರಗಾರನ ಪರಿಚಯ ಈಕೆಗೆ ಆಗತ್ತೆ, ಅಂದರೆ ಗಂಗಮ್ಮಂಗೆ. ಆತನ ಮುಖಾಂತರ ಶಿವಲಿಂಗಯ್ಯ ಅವರನ್ನು ವಶಪಡಿಸ್ಕೊಳ್ಳೋಕ್ಕೆ ಆಕೆ ಪ್ರಯತ್ನ ಮಾಡ್ತಾಳೆ. ಅದು ಮಗಳಿಗೆ ಗೊತ್ತಾಗ್ದಾಗೆ. ಆದರೆ ಆತ ಬರೀ ಬೂಟಾಟಿಕೆಯವನಾಗಿದ್ದರಿಂದ ಗಂಗಮ್ಮನಿಗೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಇದೇ ರೀತಿ ಗಲ್ಲಿ ಗಲ್ಲಿಗಳಲ್ಲಿ ಗುಡಿಸಲುಗಳಲ್ಲಿ ಕೂತ್ಕೊಂಡು ಮಂತ್ರಗಾರರ ವೇಷವನ್ನು ಹಾಕ್ಕೊಂಡು ಜನತೆಯನ್ನು ಮೋಸ ಮಾಡ್ತಿದ್ದಂತಹ ಹತ್ತಾರು ಜನದ ಜೊತೆಗೆ ಆಕೆ ಹೋಗ್ತಾಳೆ. ಮಲ್ಲೇಶ್ವರದ ಮೂಲೆಯಲ್ಲಿದ್ದಂತಹ ಒಬ್ಬ ನಾಮದಯ್ಯ ಅನ್ನೋ ಆತನ ಮೇಲೆ ಆಂಜನೇಯ ಬರ್ತಾನೆ. ಆ ಸಮಯದಲ್ಲಿ ಜನರ ಕೋರಿಕೆಗಳನ್ನು ನೆರವೇರಿಸ್ತಾನೆ ಅಂತ ಹಬ್ಬಿದ ಸುದ್ದಿಯನ್ನು ಕೇಳಿ ಅಲ್ಲಿಗೂ ಹೋಗಿ ಬರ್ತಾಳೆ. ಆದರೆ ಯಾವುದು ಫಲ ಕೊಡೋದಿಲ್ಲ. ಹೇಗಾದರೂ ಮಾಡಿ ಮಗಳ ಬಾಳನ್ನು ನೇರ ಮಾಡಬೇಕು ಅಂತ ಆಕೆ ಹರಪ್ರಯತ್ನ ಮಾಡ್ತಾಳೆ, ಯಾವುದು ಫಲಕಾರ ಆಗೋದಿಲ್ಲ. ಒಂದು ಮಧ್ಯಾಹ್ನ ತಾಯಿ ಮಗಳು ಮಾತಾಡ್ತಾ ಕೂತ್ಕೊಂಡಾಗ ಪಕ್ಕದ ಮನೆಗೆ ಹೊಸದಾಗಿ ಬಾಡಿಗೆಗೆ ಬಂದಿದ್ದ ರುಕ್ಮಾಬಾಯಿ ಅನ್ನೋ ಹೆಣ್ಮಗಳು ಅವ್ರ ಮನೆ ಹತ್ರಕ್ಕೆ ಬರ್ತಾಳೆ. ಒಳ್ಳೆ ಸೀರೆ ಉಟ್ಕೊಂಡು ಹಣ್ಣು ಹೂವು ತುಂಬಿರೋ ಕೈ ಚೀಲವನ್ನು ಹಿಡ್ಕೊಂಡು ಆಕೆ ನಿಂತಿರ್ತಾಳೆ. ಎಲ್ಲಿಗೆ ಹೊಂಟಿದ್ದೀರಾ, ಗುಡಿಗ ಅಂತ ಈಕೆ ಕೇಳಿದಾಗ, ಹೌದು ಇವತ್ತು ಗುರುವಾರ, ಸಾಯಿಬಾಬಾ ಗುಡಿಗೆ ಹೋಗಿ ಬರ್ತೀನಿ, ಸ್ವಲ್ಪ ಮನೆ ಕಡೆ ನೋಡ್ಕೊಳ್ಳಿ, ಯಜಮಾನ್ರ ಆಫೀಸಿಂದ ಬರೋಷ್ಟ್ರಲ್ಲಿ ಬಂದುಬಿಡ್ತೀನಿ ಅಂತ ರುಕ್ಮಾಬಾಯಿ ಹೇಳ್ತಾಳೆ. ನೀಲಮ್ಮ ತಾಯಿ ಮುಖವನ್ನು ನೋಡ್ತಾಳೆ, ಅಂದರೆ ತಾನು ಹೋಗೋದಾ ಅಂತ. ನನ್ನ ಮುಖ ಯಾಕೆ ನೋಡ್ತೀಯಾ, ಹೋಗ್ಬಿಟ್ ಬಾ ಅಂತ ಗಂಗಮ್ಮ ಸಮ್ಮತಿ ಕೊಡ್ತಾಳೆ. ಬೆಂಗಳೂರಿಗೆ ಬಂದಾಗಿಂದ ಬೀದಿ ಹೇಗಿದೆ ಅಂತ ಕೂಡ ಇವಳು ನೋಡಿಲ್ಲ. ಇವಳಾಯಿತು ಮನೆ ಆಯಿತು, ಎಲ್ಲನ ತಿರುಗಾಡ್ಕೊಂಡು ಬರೋಣ ಬಾ ಅಂದರೆ ಬೇಡ ಅಂತಾಳೆ. ನೀವಾದ್ರ ಜೊತೆ ಕರ್ಕೊಂಡು ಹೋಗಿ ಅವಳು ಬೇಜಾರು ಕಳೀಲಿ ಅಂತ ಹೇಳ್ಬಿಟ್ಟು ಗಂಗಮ್ಮ ರುಕ್ಮಾಬಾಯಿಗೆ ಹೇಳ್ತಾಳೆ. ಅಷ್ಟರಲ್ಲಿ ನೀಲಮ್ಮನು ಹೊರಡೋಕ್ಕೆ ಸಿದ್ಧಳಾಗಿ ಬರ್ತಾಳೆ. ರುಕ್ಮಾಬಾಯಿ ಸರಿ ಹೋಗ್ಬಿಟ್ಟು ಬರ್ತೀವಿ, ಸ್ವಲ್ಪ ನಮ್ಮ ಮನೆ ಕಡೆ ನಿಗಾ ಕೊಡಿ ಅಂತ ಹೇಳ್ಬಿಟ್ಟು ಗಂಗಮ್ಮಂಗೆ ಹೇಳಿ ಹೊರಡ್ತಾಳೆ. ಅವರಿಬ್ಬರು ಹೋಗ್ತಾ ಇರೋದನ್ನು ನೋಡಿ ಸ್ವಲ್ಪ ಹೊತ್ತು ಗಂಗಮ್ಮ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಬಾಗಿಲಿಗೆ ತಲೆಯನ್ನು ಒರಗಿಸಿ ಮಗಳದ ಭವಿಷ್ಯದ ಬಗ್ಗೆ ಕೂಡ ಯೋಚನೆ ಮಾಡ್ಕೊತ ಕೂತ್ಬಿಟ್ಟಿರ್ತಾಳೆ.
ಸುಮಾರು 5 ಗಂಟೆ ಹೊತ್ತಿಗೆ ರುಕ್ಮಾಬಾಯಿ ಮತ್ತು ನೀಲಮ್ಮ ಹಿಂತಿರುಗ್ತಾರೆ. ಗಂಗಮ್ಮನಿಗೆ ಮಗಳ ಮುಖದಲ್ಲಿ ಏನೋ ಹೊಸ ಕಳೆ ಇದ್ದಿದ್ದು ನೋಡಿ ಸಂತೋಷ ಆಗುತ್ತೆ. ಏನ್ ನೀಲ, ಗೂಡಿನಲ್ಲಿ ಏನು ವಿಶೇಷ ಅಂತ ಗಂಗಮ್ಮ ಕುತೂಹಲ ತಡೀದೆ ಕೇಳ್ತಾಳೆ. ಸಾಯಿಬಾಬಾ ದೇವಸ್ಥಾನಕ್ಕೆ ನೂರಾರು ಮಂದಿ ಭಕ್ತರು ಬರ್ತಾರೆ. ಅಖಂಡ ಭಜನೆ ಅಲ್ಲಿ ನಡೆಯುತ್ತೆ. ಕೊನೆಗೆ ಪೂಜಾರಿ ಮೈ ಮೇಲೆ ಸಾಯಿಬಾಬಾ ಬರುತ್ತೆ. ಆಗ ಎಷ್ಟೋ ಮಂದಿ ಭಕ್ತರು ತಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಕೊಂಡು ತಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ಕೊಳ್ತಾರೆ ಅಂತ ನೀಲಮ್ಮ ಹೇಳ್ತಾಳೆ. ಆಗ ಗಂಗಮ್ಮ ಹೇಳ್ತಾಳೆ, ಅಯ್ಯೋ ಅದೆಲ್ಲ ಬರೀ ಬೂಟಾಟಿಗೆ, ಎಂತಹ ಮಹಾಪುರುಷರು ಹೆಂಗಸರು ಮೈ ಮೇಲೆಲ್ಲ ಬಂದು ಮಾತಾಡ್ತಾರ, ಸುಮ್ಮನಿರು, ಎಲ್ಲ ಹೊಟ್ಟೆಪಾಡಿಗೆ ಕಟ್ಟಿರೋ ವೇಷ ಅಂತ ಹೇಳ್ಬಿಟ್ಟು ಹಾಗೆ ಮಲ್ಲೇಶ್ವರದ ಆಂಜನೇಯನ ಉಪಾಸಕನ ವಿಚಾರವನ್ನು ಕೂಡ ಮಗಳಿಗೆ ಹೇಳ್ತಾಳೆ. ಆದರೆ ನೀಲಮ್ಮ ತಾಯಿ ಮಾತನ್ನು ಒಪ್ಪೋದಿಲ್ಲ. ಬಾಬಾ ಗುಡಿಗೆ ಬಂದಿದ್ದ ಕೆಲವರು ಕಳೆದು ಹೋಗಿದ್ದ ತಮ್ಮ ಒಡವೆಗಳು ಬಾಬಾರ ಕೃಪೆಯಿಂದ ದೊರಕಿತು. ಅವರು ಅಪ್ಪಣೆ ಕೊಡಿಸ್ದಂಗೆನೆ 15 ದಿನದಲ್ಲಿ ತಮಗೆ ಕೆಲಸ ಸಿಕ್ತು. ಈ ಥರ ವಿಧ ವಿಧವಾದ ತಮ್ಮ ಅನುಭವಗಳನ್ನು ಅಕ್ಕಪಕ್ಕದಲ್ಲಿ ಕೂತವ್ರಿಗೆ ಹೇಳ್ತಾ ಬಾಬಾರ ಮಹಾತ್ಮೆನ ವರ್ಣಿಸ್ತಾ ಇರ್ತಾರೆ. ಇದನ್ನೆಲ್ಲ ನೀಲಮ್ಮ ಕೇಳಿರ್ತಾಳೆ. ಜೊತೆಗೆ ಸಂತಾನ ಇಲ್ಲದೆ ಒದ್ದಾಡ್ತಾ ಇದ್ದ ರುಕ್ಮಾಬಾಯಿ ಕೂಡ ಮಕ್ಕಳನ್ನ ಬೇಡಲಿಕ್ಕೆ ಪ್ರತಿ ಗುರುವಾರ ಬಾಬಾ ಗುಡಿಗೆ ಬಂದು ಸೇವೆ ಮಾಡ್ತಾ ಇರೋದು ಆಕೆಗೆ ಆವತ್ತು ಗೊತ್ತಾಗುತ್ತೆ. ಆ ಸಮಯದಲ್ಲಿ ತಾನು ಕೂಡ ತನ್ನ ಕೋರಿಕೆಯನ್ನ ಬಾಬಾ ಮುಂದೆ ಮಂಡಿಸ್ಬೇಕು ಅಂತ ನಿಶ್ಚಯ ಮಾಡ್ತಾಳೆ ನೀಲಮ್ಮ. ಅದನ್ನ ಜೊತೆಯಲ್ಲಿದ್ದ ರುಕ್ಮಾಬಾಯಿಗೆ ಹೇಳಿದಾಗ ಆಕೆ ಕೂಡ ಆಗಬಹುದು ಅಂತೇಳಿ ಹೇಳಿರ್ತಾಳೆ. ಭಜನೆ ಎಲ್ಲ ಮುಗಿಯುತ್ತೆ. ಪೂಜಾರಣಿಯ ಮೈ ಮೇಲೆ ಸಾಯಿಬಾಬಾ ಬರುತ್ತೆ. ಆಗ ನೀಲಮ್ಮನ ಕೋರಿಕೆಯನ್ನ ರುಕ್ಮಾಬಾಯಿನೇ ಹೇಳ್ತಾಳೆ. ನೋಡಿ ಬಾಬಾ, ನಿಮ್ಮ ಈ ಮೊಮ್ಮಗಳನ್ನ ಗಂಡ ಬಿಟ್ಬಿಟ್ಟಿದ್ದಾನೆ, ಅದನ್ನು ನೋಡಿಕೊಂಡು ನೀವು ಸುಮ್ಮನೆ ಇದ್ದೀರಲ್ಲ ಅಂದಾಗ ನಾನೇನು ಮಾಡಬೇಕು ಅಂತೀಯ ಮಗಳೇ ಅಂತ ಹೇಳ್ಬಿಟ್ಟು ಸಾಯಿಬಾಬಾ ಮೈ ತುಂಬಿದ ಪೂಜಾರಿಣಿ ಮುದುಕರಾದ ಗಂಡಸರು ಮಾತಾಡೋ ಹಾಗೆ ಮಾತಾಡ್ತಾಳೆ. ಪುನಃ ಗಂಡ ಹೆಂಡತಿಯರನ್ನ ಕೂಡಿಸ್ಬೇಕು ಬಾಬಾ ಅಂತ ರುಕ್ಮಾಬಾಯಿ ಹೇಳಿದಾಗ, ಅದೇನಂತ ಸುಲಭ ಅನ್ಕೊಂಡೇನಮ್ಮ, ದುಷ್ಟ ಹೆಂಗಸು ಇವಳು, ಹಾಗಾಗಿ ಇವಳು ಗಂಡ ಬಿಟ್ಬಿಟ್ಟಿದ್ದಾನೆ, ಹೌದಾ ಅಲ್ವ ಕೇಳು ಅಂತ ಹೇಳಿದಾಗ ಈ ಮಾತನ್ನ ಕೇಳಿ ನೀಲಮ್ಮನಿಗೆ ಹೃದಯ ನಡುಗತ್ತೆ. ಬಾಬಾ ನೀನು ಸತ್ಯ ಹೇಳಿದೀಯಾ ಅಂತ ಅವಳು ಧ್ವನಿ ಕೂಗುತ್ತೆ. ಆದರೆ ತನ್ನ ಅಕ್ಕಪಕ್ಕದಲ್ಲಿ ಕೂತ ಹತ್ತಾರು ಮಂದಿ ಎದುರುಗಡೆ ಬಾಬಾ ಅಪ್ಪಣೆ ಕೊಡಿಸಿದ ಆ ಕಠೋರ ಸತ್ಯವನ್ನು ಒಪ್ಕೊಳ್ಳೋಕೆ ಆಕೆ ಸಿದ್ಧ ಇರೋದಿಲ್ಲ. ಇಲ್ಲ ಇಲ್ಲ ಅನ್ನೋ ಹಾಗೆ ತಲೆ ಆಡಿಸ್ತಾ ರುಕ್ಮಾಬಾಯಿ ಕಡೆಗೆ ನೋಡ್ತಾಳೆ. ಸರಿ ಪರವಾಗಿಲ್ಲ, ಸುಮ್ಮನಿರು ನೀಲಮ್ಮ, ನೀನೇನು ಹೆದರಬೇಡ ಅಂತ ಸಮಾಧಾನ ಪಡಿಸ್ಬಿಟ್ಟು ರುಕ್ಮಾಬಾಯಿ ಪೂಜಾರಣಿ ಕಡೆಗೆ ನೋಡ್ತಾಳೆ. ಎಲ್ಲ ಕೆಟ್ಟದ್ದು ಒಳ್ಳೇದು ನೀನೇ ನೋಡ್ಕೋಬೇಕು ಬಾಬಾ, ನಿನ್ನ ಮೊಮ್ಮಗಳು ಕೆಟ್ಟವಳಾದರೆ ಅವಳು ನೀನೇ ಒಳ್ಳೆಯವಳನ್ನಾಗಿ ಮಾಡಬಹುದಲ್ಲ ಅಂತ ಹೇಳಿದಾಗ, ದಿನ ಬಂದು ನನ್ನ ಸೇವೆ ಮಾಡು ಅಂತ ಹೇಳವಳಿಗೆ, ಇನ್ನು 15 ದಿನದಲ್ಲೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಆ ಪೂಜಾರಿಣಿ ಹೇಳ್ತಾಳೆ. ಆಗಲಿ ಬಾಬಾ, ಖಂಡಿತ ದಿನ ಬಂದು ನಿನ್ನ ಸೇವೆ ಮಾಡ್ತಾಳೆ ಅಂತ ರುಕ್ಮಾಬಾಯಿ ಹೇಳ್ತಾಳೆ. ಜೊತೆಗೆ ನೀಲಮ್ಮನಿಗೆ ಸನ್ನೆ ಮಾಡಿಬಿಟ್ಟು ಅವಳ ಬಾಯಿಂದಲೂ ಆ ಮಾತು ಬರೋ ಹಾಗೆ ಮಾಡ್ತಾಳೆ.
ಆಗ್ಲಿ ತಾತ, ದಿನ ಬಂದು ನಿನ್ನ ಸೇವೆ ಮಾಡ್ತೀನಿ ಅಂತ ನೀಲಮ್ಮ ಪೂಜಾರಣಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳೆ. ಆ ಸಮಯದಲ್ಲಿ ಪೂಜಾರಣಿ ಒಂದು ಸೇಬು ಹಣ್ಣನ್ನು ಕಚ್ಚಿ ತಿಂತಾ ಇರ್ತಾಳೆ. ಆ ಕಚ್ಚಿ ತಿಂತಿದ್ದ ಸೇಬಿನ ಹಣ್ಣನ್ನು ನೀಲಮ್ಮನಿಗೆ ಕೊಟ್ಬಿಟ್ಟು, ತಿನ್ನು, ಇದನ್ನು ತಿನ್ನು ಅಂತ ಹೇಳ್ತಾಳೆ. ಆ ಹೆಂಗಸಿನ ಎಂಜಲನ್ನು ತಾನು ಹೇಗೆ ತಿನ್ನೋದು ಅಂತ ಅನುಮಾನ ಮಾಡಿಕೊಂಡು ನೀಲಮ್ಮ ನಿಂತ್ಕೊತಾಳೆ. ಆಗ ರುಕ್ಮಾಬಾಯಿ ಹೇಳ್ತಾಳೆ, ತಿನ್ನು ನೀಲಮ್ಮ, ಬಾಬಾ ನಿನ್ನ ಮೇಲೆ ದಯ ಮಾಡಿ ಪ್ರಸಾದ ಕರುಣಿಸಿದ್ದಾರೆ, ನೀನು ಪುಣ್ಯವಂತೆ, ತಿನ್ನು ಅಂತ ಪ್ರೋತ್ಸಾಹಿಸ್ತಾಳೆ. ಬೇರೆ ಮಾರ್ಗನೇ ಇಲ್ಲದೆ ಆ ಎಂಜಲು ಸೇಬನ್ನು ನೀಲಮ್ಮ ತಿಂದು ಮುಗಿಸ್ತಾಳೆ. ಅವಳ ಹಾಗೇನೆ ಇನ್ನೂ ಎಷ್ಟೋ ಭಕ್ತರು ತಮ್ಮ ಮನದ ಇಷ್ಟಗಳನ್ನು ಹೇಳ್ಕೊಳ್ತಾರೆ, ಅಭಯವನ್ನು ಮತ್ತು ಪ್ರಸಾದವನ್ನು ಕೂಡ ಪಡೀತಾರೆ. ಕೊನೆಗೆ ಬಾಬಾ ನಿರ್ಗಮನದ ಭಜನೆ ಆಗತ್ತೆ. ಮಂಗಳಾರತಿ ನಂತರ ನೀಲಮ್ಮ ಮತ್ತು ರುಕ್ಮಾಬಾಯಿ ಮನೆಗೆ ಬಂದಿರ್ತಾರೆ. ಈ ಸಂಗತಿಯನ್ನೆಲ್ಲ ನೀಲಮ್ಮ ರಸವತ್ತಾಗಿ ವರ್ಣಿಸ್ತಾಳೆ. ಆದರೆ ತಾಯಿ ನಂಬೋದಿಲ್ಲ. ಈ ಬೆಂಗಳೂರು ಪಟ್ಟಣದಲ್ಲಿ ಇಂಥದ್ದು ಸಾವಿರ ನಡೆಯುತ್ತೆ ನೀಲ, ಎಲ್ಲ ಬರೀ ಮೋಸ ನಮ್ಮ ಅಂತ ಮಾತು ಮುಗಿಸ್ತಾಳೆ. ಆದರೆ ಮರುದಿನ ಬೆಳಗ್ಗೆ ಏನಾಗುತ್ತೆ, ತರಕಾರಿ ತರಕ್ಕೆ ಅಂತ ಹೇಳ್ಬಿಟ್ಟು ಅಕ್ಕಿಪೇಟೆ ಚೌಕದ ಕಡೆಗೆ ಇದೇ ಗಂಗಮ್ಮ ಹೋಗಿರ್ತಾಳೆ. ಅಲ್ಲಿ ಹಕೀಂ ಹುಸೇನ್ ಖಾನರ ಬಗ್ಗೆ ಯಾರೋ ಮಾತಾಡ್ತಾ ಇರೋದು, ಅವರ ಶಕ್ತಿಯನ್ನು ವರ್ಣಿಸ್ತಿರೋದು ಗಂಗಮ್ಮಗೆ ಕೇಳುತ್ತೆ. ತಾನು ಯಾಕೆ ಬಂದಿದ್ದೆ ಅನ್ನೋ ಕೆಲಸವನ್ನು ಮರೆತು ಬಿಡ್ತಾಳೆ. ಅವ್ರು ಹೇಳ್ತಾ ಇದ್ದದನ್ನು ಕೇಳಿಕೊಂಡು ಎಷ್ಟೋ ಹೊತ್ತಿನವರೆಗೂ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಕೊನೆಗೆ ಕುತೂಹಲ ತಡೀಲಾರ್ದೆ ಆ ಖಾನ್ರ ಪತ್ರೆಯ ಅಂದರೆ ಅವರ ವಿಳಾಸವನ್ನು ವಿಚಾರಿಸ್ಕೊಳ್ತಾಳೆ. ಜೊತೆಗೆ ತಾನು ಏನಕ್ಕೆ ಹೋಗಿದ್ದೆ ಅದನ್ನು ಮರೆತು ಬಿಟ್ಟು ತರಕಾರಿನೂ ತಗೊಳ್ಳದೆ ಮನೆಗೆ ಹಿಂತಿರುಗ್ತಾಳೆ. ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಒಲೆ ಮುಂದೆ ನೀಲಮ್ಮ ಕೂತಿರ್ತಾಳೆ. ಯಾಕಮ್ಮ ಬರೀ ಕೈಯಲ್ಲಿ ಬಂದೆ, ಮಾರುಕಟ್ಟೆಯಲ್ಲೇನು ತರಕಾರಿ ಇರಲಿಲ್ವಾ ಅಂತ ಕೇಳಿದಾಗ, ಅಯ್ಯೋ ಮರ್ತೇ ಬಿಟ್ಟೆ ಕಣೆ, ಯಾರೋ ಏನೋ ಮಾತಾಡ್ತಿದ್ರು, ಅದನ್ನೇ ಕೇಳ್ತಾ ಕೇಳ್ತಾ ಹಾಗೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ, ಬರೋವಾಗ ನೋಡಿ ಬರೀ ಕೈಯಲ್ಲಿ ಬಂದ್ಬಿಟ್ಟಿದ್ದೀನಿ ಅಂತ ತನ್ನನ್ನು ತಾನೇ ನಿಂದಿಸ್ಕೊತಾಳೆ. ಆನಂತರ ತಾನು ಕೇಳಿಸ್ಕೊಂಡಂತಹ ಹುಸೇನ್ ಖಾನ್ರ ಸಂಗತಿಯನ್ನು ಮಗಳ ಹತ್ರಕ್ಕೆಲ್ಲ ಹೇಳ್ತಾಳೆ. ನೋಡು, ಎಲ್ಲ ಮೋಸ ಅಂತ ಹೇಳ್ಬಿಟ್ಟು ನೀನೇ ಅಂತಿದ್ದೆ ನಿನ್ನೆ, ಇವತ್ತು ಆ ಸಾಹೇಬ್ರ ಹತ್ರಕ್ಕೆ ಹೋಗ್ತೀನಿ ಅಂತಿದೆಯಲ್ಲ ಅಂತ ನೀಲಮ್ಮ ತಾಯಿ ಮಾತನ್ನು ತಾಯಿಗೆ ತಿರುಗಿಸಿ ಹಾಸ್ಯದ ದನಿಯಲ್ಲಿ ನಗ್ತಾಳೆ. ಹ್ಞೂ, ಹಂಗಲ್ಲ ನೀಲ, ಎಂತೆಂಥವರು ಇರ್ತಾರೆ, ಯಾರ್ಯಾರ ಹತ್ರ ಏನೇನು ವಿದ್ಯೆ ಇರುತ್ತೋ ನಮಗೆ ಗೊತ್ತಾ ಅಂತ ಹೇಳಿಬಿಟ್ಟು ಮತ್ತೊಮ್ಮೆ ತರಕಾರಿ ತರಕ್ಕೆ ಮಾರುಕಟ್ಟೆ ಕಡೆಗೆ ನಡೀತಾಳೆ. ಅವಳ ಮನಸ್ಸು ಹುಸೇನ್ ಖಾನ್ರನ್ನ ನೋಡಬೇಕು ಅಂತ ತವಕಿಸ್ತಾ ಇರುತ್ತೆ. ಅದೇ ಮಧ್ಯಾಹ್ನ ಚಾಮರಾಜಪೇಟೆಗೆ ಹೊಂದ್ಕೊಂಡಂತಹ ಮೈಸೂರು ರಸ್ತೆಯ ಹತ್ತಿರದಲ್ಲಿದ್ದಂತಹ ಹಕೀಂ ಹುಸೇನ್ ಖಾನರ ಮನೆಯನ್ನ ಗಂಗಮ್ಮ ಪತ್ತೆ ಹಚ್ತಾಳೆ. ಎಲ್ಲ ಗಿರಾಕಿಗಳನ್ನು ಸ್ವಾಗತಿಸೋ ಹಾಗೆ ಆ ಹುಸೇನ್ ಖಾನ್ರ ಶಿಷ್ಯ ಫಕೀರಪ್ಪ ಅವಳನ್ನು ಸ್ವಾಗತಿಸ್ತಾನೆ, ಕೂಡಿಸ್ತಾನೆ. ಸಾಹೇಬ್ರು ಇಲ್ವೇನಪ್ಪ ಅಂತ ಈಕೆ ಕೇಳಿದಾಗ, ಇದಾರವ ಒಳಗೆ, ಏನಾಗಬೇಕು ಅಂತ ಕೇಳಿದಾಗ, ನಾನು ಅವ್ರ ಹತ್ರ ಮಾತಾಡಬೇಕಾಗಿದೆ ಅಂತ ಈಕೆ ಹೇಳ್ತಾಳೆ. ಸುದ್ದಿ ಏನೋ ನನಗೆ ಕೊಡಿ ಅಂತ ಅವನು ಹೇಳಿದಾಗ, ಇಲ್ಲಪ್ಪ ಅವರೇ ಬರಲಿ, ಅವ್ರ ಹತ್ರನೇ ಹೇಳಬೇಕು ಅಂತ ಹೇಳ್ತಾಳೆ. ಅವ ಸಿಟ್ಟಿಗೇಳ್ಬೇಡ್ರಿ, ನಿಜ ಹೇಳ್ತೀನಿ, ಸಾಹೇಬರು ಈಗ ಬರೋದಿಲ್ಲ, ಸಂಜೆ ಹೊತ್ತಿಗೆ ಬರ್ತಾರೆ ಅಂತ ಆ ಹುಡುಗ ಫಕೀರಪ್ಪ ಹೇಳ್ತಾನೆ. ಗಂಗಮ್ಮ ಏನು ಮಾತಾಡಲ್ಲ, ಆದರೆ ಸಂಜೆವರೆಗೂ ಅಲ್ಲೇ ಕೂತಿರ್ತಾಳೆ. ಅಷ್ಟರಲ್ಲಿ ಬಂದಿದ್ದ ಎಷ್ಟೋ ಗಿರಾಕಿಗಳನ್ನೆಲ್ಲ ಫಕೀರಪ್ಪನ ವಿಚಾರಿಸ್ಕೊತಾ ಇರ್ತಾನೆ. ಅವರು ಬಂದ ಕೆಲಸ, ಅವರ ಹೆಸರು ಇತ್ಯಾದಿಗಳನ್ನೆಲ್ಲ ಒಂದು ಪುಟ್ಟ ಪುಸ್ತಕದಲ್ಲಿ ಬರ್ಕೊಂಡು ಮರುದಿನ ಬನ್ನಿ ಅಂತ ಹೇಳಿ ಬೀಳ್ಕೊಟ್ಟಿರ್ತಾನೆ. ಆದರೆ ದೀಪ ಹಚ್ಚೋ ಹೊತ್ತಾಗಿದ್ರೂ ಕೂಡ ಗಂಗಮ್ಮ ಮೇಲೆ ಏಳೋ ಚಿಹ್ನೆಗಳನ್ನು ತೋರಿಸೋದಿಲ್ಲ. ಪಟ್ಟು ಹಿಡಿದವಳು ಹಾಗೆ ಅವಳು ಕೂತೇ ಬಿಟ್ಟಿರ್ತಾಳೆ. ಸರಿ, ಹಾಗೆ ಸಮಯ 8 ಗಂಟೆ ಆಗತ್ತೆ. ಅಷ್ಟೊತ್ತಿಗೆ ಆ ಫಕೀರಪ್ಪ ಒಂದು ಗುಪ್ತ ಪೂಜಾ ಮಂದಿರದಿಂದ ಹೊರಗಡೆಗೆ ಬರ್ತಾನೆ. ಬಂದು ಗಂಗಮ್ಮನನ್ನು ನೋಡಿ ಫಕೀರಪ್ಪನನ್ನು ವಿಚಾರಿಸ್ತಾನೆ. ಆ ಶಿಷ್ಯ ಬಾಯಿ ತೆಗಿಯೋಕ್ಕೆ ಮುಂಚೆನೇ ಗಂಗಮ್ಮ ತಾನು ಬಂದ ಉದ್ದೇಶವನ್ನು ಹೇಳ್ತಾಳೆ. ತುಂಬ ಖರ್ಚಿನ ಬಾಬತಮ್ಮ ಇದು ಅಂತ ಹುಸೇನ್ ಖಾನ್ ಹೇಳ್ತಾನೆ. ಪರವಾಗಿಲ್ಲ, ಎಷ್ಟಾದರೂ ನಾನು ಕೊಡ್ತೀನಿ, ನನ್ನ ಮಗಳ ಸಂಸಾರ ಒಂದು ಸರಿ ಹೋದರೆ ಸಾಕು ಅಂತ ಆಕೆ ಹೇಳಿದಾಗ, 100 200 ಏನೋ ಅನ್ಬಹುದು, ಆದರೆ ಇದು 500ಕ್ಕೆ ಬರುತ್ತಮ್ಮ, ನಿನ್ನಿಂದ ಅಷ್ಟು ಕೊಡೋಕ್ಕಾಗತ್ತಾ ಅಂತ ಹುಸೇನ್ ಖಾನ್ ಕೇಳ್ತಾನೆ. 500 ಅಂತ ಈಕೆ ಹೇಳಿದಾಗ, ಹೌದು 500 ಬರೀ ಪೂಜೆ ಖರ್ಚಿಗೆ ಆಗತ್ತಮ್ಮ, ನನಗೆ ಉಳಿಯೋದು ಅಷ್ಟರಲ್ಲೇ ಇದೆ, ಆದರೆ ಫಲ ಕೊಡೋದ್ರಲ್ಲಿ ಏನು ಮೋಸ ಇಲ್ಲ, ಜೊತೆಗೆ ಈ ಹುಸೇನ್ ಖಾನ್ ಎಂದು ಸುಳ್ಳು ಹೇಳೋದಿಲ್ಲ, ಬೇಕಾದರೆ ಪರೀಕ್ಷೆ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಆತ ಹೇಳ್ತಾನೆ. ಗಂಗಮ್ಮ ಯೋಚನೆ ಮಾಡ್ತಾಳೆ. ಇದುವರೆಗೂ ಅವಳು ನೋಡಿದ ಯಾವ ಮಂತ್ರವಾದಿನೂ ಅಷ್ಟು ಹಣ ಕೇಳಿರೋದಿಲ್ಲ. ಶೂನ್ಯ ಮಾಡಿ ಮಹಾದೇವಮ್ಮಂಗೂ ಮತ್ತು ಅವಳ ಮಗುಗೂ ತೊಂದರೆ ಕೊಟ್ಟಂತಹ ಸಂತೆ ಬಾಗ್ಲಯ್ಯ ಕೂಡ ಬರೀ 9 ರೂಪಾಯಿ ಇಸ್ಕೊಂಡಿರ್ತಾನೆ. ಅಂಥದ್ರಲ್ಲಿ ಬರೀ ವಶೀಕರಣಕ್ಕೆ ಈತ 500 ರೂಪಾಯಿ ಕೇಳ್ತಾ ಇದ್ದಾನಲ್ಲ ಅಂತ ಚಿಂತಿಸ್ತಾಳೆ ಆಕೆ. 500 ಅಂದರೆ ನಾನು ಕೊಡೋಕ್ಕಾಗುತ್ತಾ ಸಾಹೇಬ್ರೆ ಅಂತ ಆಕೆ ಹೇಳಿದಾಗ, ನೋಡಿಮ್ಮ ಚೌಕಾಶಿ ಏನು ಮಾಡಬೇಡಿ, ನಾನೇನು ಅರವೆ ಸೊಪ್ಪು ಮಾರ್ತಿಲ್ಲ, ನಿಮ್ಮ ಕೆಲಸ ಅಂದರೆ 10 ದಿನ ಕಷ್ಟಪಡ್ಬೇಕು ನಾನು, ನೀವು ಕೊಡೋ ಹಣ ಎಲ್ಲ ಪೂಜೆಗೆ ಖರ್ಚಾಗುತ್ತೆ, ನನಗೆ 10 ದಿನದ ಕೂಲಿ ಕೂಡ ಸಿಕ್ಕೋದಿಲ್ಲ ಅಂತ ನಿಶ್ಚಿತ ಧೋರಣೆಯಿಂದ ಹುಸೇನ್ ಖಾನ್ ಹೇಳಿದಾಗ, ಇನ್ನು ಹಿಂದು ಮುಂದು ತುಳಿದ್ರೆ ಪ್ರಯೋಜನ ಇಲ್ಲ ಅಂತ ಗಂಗಮ್ಮ ಅಂದ್ಕೊಳ್ತಾಳೆ. ಆಗ್ಲಪ್ಪ, ಬೆಳಗ್ಗೆನೆ ಹಣ ತಂದು ಕೊಡ್ತೀನಿ, ನೀವು ಮಾತ್ರ ತುಂಬ ಚೆನ್ನಾಗಿ ಪೂಜೆ ಮಾಡಿ ಕೆಲಸ ಮಾಡಿಕೊಡ್ಬೇಕು ಅಂತ ದೈನ್ಯದ ಧ್ವನಿಯಲ್ಲಿ ಕೇಳ್ಕೊಳ್ತಾಳೆ. ಈ ವಿಚಾರದಲ್ಲಿ ನೀವು ಸಂದೇಹ ಪಡಬೇಡಿ ತಾಯಿ, ನಾನು ಯಾರಿಗೂ ಮೋಸ ಮಾಡಿ ಬದುಕ್ತಾ ಇಲ್ಲ, ಏನೋ ಚಿಕ್ಕಂದಿನಿಂದಲೂ ಹಿಂದೂಗಳ ಮನೆಯಲ್ಲೇ ಬೆಳೆದೆ, ಅವ್ರ ಹತ್ರನೇ ಈ ವಿದ್ಯೆಯನ್ನು ಕಲ್ತ್ಕೊಂಡೆ, ಹೊಟ್ಟೆ ಬಟ್ಟೆಗೆ ಆಗೋಷ್ಟು ಮಾತ್ರ ಸಂಪಾದಿಸ್ಕೊಂಡು ಬದುಕ್ತಾ ಇದ್ದೀನಿ. ನನಗೇನು ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಇರೋದು ನಾವಿಬ್ಬರೇ ನೋಡಿ, ಆ ಹುಡುಗ ಫಕೀರ ಮತ್ತು ನಾನು, ಯಾರಿಗೋಸ್ಕರ ನಾನು ಸಂಪಾದಿಸಿಡಬೇಕು ಅಂತ ಹೇಳ್ಬಿಟ್ಟು ತುಂಬ ಆತ್ಮೀಯವಾಗಿ ತಮ್ಮ ವಿಚಾರವನ್ನು ವಿವರಿಸಿದಾಗ ಗಂಗಮ್ಮಗೆ ನಂಬಿಕೆ ಬರುತ್ತೆ. ಎಲ್ಲರ ಹಾಗೆ ಈತ ಮೋಸಗಾರ ಅಲ್ವೇನೋ ಅಂತ ಅನ್ಕೊತಾಳೆ.
ಜೊತೆಗೆ ಆ ಹುಸೇನ್ ಖಾನ್ ಫಕೀರಪ್ಪಂಗೆ ಹೇಳ್ತಾನೆ, ಫಕೀರು ಅಮ್ಮನ ಜೊತೆಯಲ್ಲಿ ಅವ್ರ ಮನೆವರೆಗೂ ಹೋಗಿ ಬಿಟ್ಬಿಟ್ಟು ಬಾಪ, ಕತ್ಲೆ ಹೊತ್ತಾಗಿದೆ ಅಂತ ಹೇಳಿದಾಗ ಆಗ್ಲಿ ಗುರುಗಳೇ ಅಂದ್ಬಿಟ್ಟು ಫಕೀರಪ್ಪ ಗಂಗಮ್ಮನ ಜೊತೆ ಹೊರಡ್ತಾನೆ. ಮರುದಿನದಿಂದ ಹುಸೇನ್ ಖಾನ್ ಪೂಜೆ ಪ್ರಾರಂಭ ಮಾಡ್ತಾರೆ. ಗಂಗಮ್ಮ ತನ್ನ ಮಗಳ ಕೊರಳಲ್ಲಿದ್ದ ಚಿನ್ನದ ಸರವನ್ನು ಮಾರಿ ಖಾನ್ರಿಗೆ ಹಣವನ್ನು ಒಪ್ಪಿಸ್ತಾಳೆ. ಆದರೆ ನೀಲಮ್ಮನಿಗೆ ಮಾತ್ರ ತನ್ನ ತಾಯಿ ಕೈಕೊಂಡ ಈ ವ್ಯವಹಾರ ಒಪ್ಪಿಗೆ ಇರೋದಿಲ್ಲ. ಯಾಕೆಂದರೆ ಹುಸೇನ್ ಖಾನ್ರಲ್ಲಿ ಅವಳಿಗೆ ಯಾವುದೇ ನಂಬಿಕೆ ಇರೋದಿಲ್ಲ. ಗಂಗಮ್ಮ ಮಾತ್ರ ಪ್ರತಿನಿತ್ಯ ಹುಸೇನ್ ಖಾನ್ ಮನೆಗೆ ಹೋಗಿ ಬರ್ತಾ ಇರ್ತಾಳೆ. ಎಷ್ಟೋ ಸಲ ಮಧ್ಯಾಹ್ನದ ಊಟಕ್ಕೂ ಬರದೆ ಅವ್ರ ಮನೆಯಲ್ಲೇ ಕೂತ್ಕೊಂಡಿರ್ತಿದ್ಲು. ಖಾನ್ 10 ದಿನದ ಪೂಜೆಯನ್ನು ಯಶಸ್ವಿಯಾಗಿ ಮುಗಿಸ್ತಾರೆ. 10ನೇ ರಾತ್ರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಲೋಕಮೋಹಕ ಯಂತ್ರ ಅನ್ನೋದನ್ನು ಬರೆದು ವಿಧಿವತ್ತಾಗಿ ಪುರಸ್ಕಾರ ಸಲ್ಲಿಸಿ ಸಿದ್ಧ ಮಾಡಿಟ್ಟಿರ್ತಾರೆ. ಜೊತೆಗೆ ಮರುದಿವಸ ಸೂರ್ಯೋದಯಕ್ಕೂ ಮೊದಲೇ ಬರಬೇಕು ಅಂತ ಗಂಗಮ್ಮಗೆ ಹೇಳಿರ್ತಾರೆ. ಆಕೆ 5 ಗಂಟೆಯ ಮಬ್ಬಿನಲ್ಲೇ ಎದ್ದು ಹುಸೇನ್ ಖಾನ್ ಮನೆಗೆ ಬಂದಿರ್ತಾಳೆ. ನೋಡಿ ತಾಯಿ, ಈ ಯಂತ್ರವನ್ನು ನಿಮ್ಮ ಅಳಿಯನ ಹಾಸಿಗೆ ಕೆಳಗಡೆ ಇಡಬೇಕು, ಆಮೇಲೆ ಒಂದು ವಾರದಲ್ಲಿ ಇದರ ಫಲ ನಿಮಗೆ ಗೊತ್ತಾಗುತ್ತೆ, ತಗೊಳ್ಳಿ ಅಂದ್ಬಿಟ್ಟು ಖಾನ್ರು ಯಂತ್ರವನ್ನು ಗಂಗಮ್ಮನ ಕೈಗೆ ಕೊಡ್ತಾರೆ. ಅದನ್ನು ನೋಡಿದ ತಕ್ಷಣ ಈಕೆಗೆ ಮನಸ್ಸಿಗೆ ಪಿಚ್ಚನ್ಸುತ್ತೆ. ಅಯ್ಯೋ, ಇಷ್ಟು ಚಿಕ್ಕ ಯಂತ್ರಕ್ಕೋಸ್ಕರ 10 ದಿನದ ಪೂಜೆ 500 ರೂಪಾಯಿ ಖರ್ಚ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. 10 ದಿನದ ಪೂಜೆ ನಂತರ 11ನೇ ದಿನ ತನ್ನ ಅಳಿಯ ಶಿವಲಿಂಗಯ್ಯ ತಾನಾಗೆ ತನ್ನ ಮನೆ ಹೊಸಲತ್ರ ಬಂದು ನಿಂತ್ಕೊಂಡು ನೀಲಮ್ಮನ ಪ್ರೇಮ ಭಿಕ್ಷೆ ಬೇಡ್ತಾರೆ ಅಂತ ಆಕೆ ಭಾವಿಸ್ಕೊಂಡಿರ್ತಾಳೆ. ಆದರೆ ಹುಸೇನ್ ಖಾನ್ ಕೇವಲ ಒಂದು ಯಂತ್ರವನ್ನು ಕೊಟ್ಟು ಅವಳನ್ನು ನಿರಾಸೆಯ ನೀರಲ್ಲಿ ಮುಳುಗಿಸಿರ್ತಾರೆ. ಯಂತ್ರವನ್ನು ಪಡ್ಕೊಂಡು ಗಂಗಮ್ಮ ಮನಸ್ಸಿಲ್ಲದ ಮನಸ್ಸಿಂದ ಭಾರವಾಗಿ ಹೆಜ್ಜೆ ಹಾಕ್ತಾ ಮನೆಗೆ ಬಂದು ಮುಟ್ಟಿರ್ತಾಳೆ. ತಾಯಿ ಮುಖದಲ್ಲಿ ನಿರಾಸೆನೆ ಎದ್ದು ಕಾಣ್ತಾ ಇದ್ದಿದ್ರಿಂದ ಏನಾಗಿರಬಹುದು ಅಂತ ನೀಲಮ್ಮನಿಗೆ ಒಂದು ಅಂದಾಜು ಸಿಕ್ಕತ್ತೆ. ಆ ಬಗ್ಗೆ ಏನು ಪ್ರಶ್ನೆ ಮಾಡದೆ ಆಕೆ ಮೌನವಾಗಿರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ತನ್ನನ್ನು ತಾನೇ ಸಮಾಧಾನ ಪಡಿಸ್ಕೊಂಡು ಗಂಗಮ್ಮ ಯಂತ್ರದ ವಿಷಯವನ್ನು ಮಗಳಿಗೆ ಹೇಳ್ತಾಳೆ. ಮೌನವಾಗಿ ಕೇಳ್ತಾ ಕೂತ್ಕೊಂಡಿರ್ತಾಳೆ ನೀಲಮ್ಮ. ಅವಳಿಗೆ ಸಿಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ನಿನಗೇನನ್ನ ಬುದ್ಧಿ ಇದೆಯೇನಮ್ಮ? ನಿನ್ನ ಅಳಿಯನ ಹಾಸಿಗೆ ಕೆಳಗೆ ಈ ಯಂತ್ರ ಇಡೋದು ಅಷ್ಟು ಸುಲಭ ಅಂತ ತಿಳ್ಕೊಂಡ್ಯಾ? ಅವ್ರ ಮನೆ ಬೀದಿಯಲ್ಲಿ ಕೂಡ ನಿನ್ನ ಹೋಗೋಕ್ಕೆ ಅವ್ರು ಬಿಡೋದಿಲ್ಲ ಅಂತ ನಿಂಗೆ ಗೊತ್ತು. ಇದ್ದು ಬದ್ ದುಡ್ಡೆಲ್ಲ ಸುರಿದು ಈ ಯಂತ್ರ ಮಾಡಿಸ್ಕೊಂಡು ಬಂದಿದೆಯಲ್ಲ, ಇದೆಲ್ಲ ಆಗದ ಹೋಗೋದು ಕೆಲಸ ಅಂತ ಹೇಳ್ಬಿಟ್ಟು ಅಗ್ನಿ ಪರ್ವತದ ಹಾಗೆ ನೀಲಮ್ಮ ಸಿಡಿತಾಳೆ. ಕೋಪ ಮಾಡ್ಕೋಬೇಡ ಕಣೆ ನೀಲ, ನಾನೆಲ್ಲ ಸರಿಯಾಗಿ ಮಾಡ್ತೀನಿ, ಸುಮ್ಮನಿರು. ಹೆಂಗಾದ್ರೂ ಮಾಡಿ ನಿನ್ನ ಗಂಡನ ಹಾಸಿಗೆ ಕೆಳಗಡೆ ಈ ಯಂತ್ರ ಇಟ್ಟೇ ಇಡಿಸ್ತೀನಿ. ಅವನು ಬಂದು ನಿನ್ನ ಮನೆ ಬಾಗ್ಲ ಹತ್ರ ಬೀಳೋ ಹಂಗೆ ಮಾಡ್ತೀನಿ. ಈ ಕೆಲಸ ಮಾಡದೇ ಇದ್ದರೆ ನಾನು ನಿಮ್ಮ ಅವ್ವನೇ ಅಲ್ಲ ಕಣೆ. ಈ ಜೀವ ಇದ್ರೇನು ಹೋದ್ರೇನು, ನೀನು ಮಾತ್ರ ಧೈರ್ಯವಾಗಿರು ಅಂತ ಕೆಚ್ಚಿನಿಂದ ನುಡಿತಾ ಗಂಗಮ್ಮ ಮಗಳನ್ನು ಸಮಾಧಾನ ಮಾಡ್ತಾಳೆ. ಅವಳ ಮನಸ್ಸಿನಲ್ಲಿ ಈಗಾಗಲೇ ನರಸಿಂಹಯ್ಯ ಸುಳಿದು ಹೋಗಿರ್ತಾನೆ. ಇನ್ನು ಈ ನರಸಿಂಹಯ್ಯ ಮಲ್ಲೇಶ್ವರದಲ್ಲಿ ನೂರಾರು ಯೋಚನೆಯನ್ನು ತಲೆಯಲ್ಲಿ ಹೊತ್ಕೊಂಡು ನನಗೆ ಭಾರವಾದ ಹೆಜ್ಜೆ ಹಾಕ್ಕೊಂಡು ನಿಧಾನವಾಗಿ ಬರ್ತಾ ಇರ್ತಾನೆ. ಮಲ್ಲೇಶ್ವರಂನ ಹೈಸ್ಕೂಲಿಂದ ಗಾಂಧಿನಗರದಲ್ಲಿ ಅವನಿದ್ದ ಶಿವಲಿಂಗಯ್ಯ ಅವರ ಮನೆಗೆ ನಿತ್ಯ ನಡೆದು ಹೋಗೋದು ಅವನಿಗೆ ಪದ್ಧತಿಯಾಗಿರುತ್ತೆ. ಮನೆಗೆ ಹತ್ತಿರದಲ್ಲೇ ಇರೋ ಅಥವಾ ನಂದೀಶ ಓದ್ತಿರೋ ಶಾಲೆಗೆ ಸೇರೋಕ್ಕೆ ಅವನಿಗೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಹಾಗಾಗಿನೇ ಜಾಜಿಹಳ್ಳಿಯಿಂದ ಹಿಂತಿರುಗಿದ ನಂತರ ತಾನು ಹಿಂದೆ ಓದ್ತಾ ಇದ್ದಂತಹ ಇದೇ ಮಲ್ಲೇಶ್ವರಂ ಹೈಸ್ಕೂಲ್ಗೆ ಅವನು ಸೇರ್ಕೊಂಡಿರ್ತಾನೆ. ಅಲ್ಲಿ ಅವನಿಗೆ ಪರಿಚಿತರಾದ ಉಪಾಧ್ಯಾಯರಿರ್ತಾರೆ, ಒಗ್ಗಿದ್ದ ವಾತಾವರಣ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿ ಜೀವನ ಬೇಸರ ಆಗೋದಿಲ್ಲ ಅಂತ ಅವನು ಭಾವಿಸ್ಕೊಂಡಿರ್ತಾನೆ. ಆದರೆ ಮೊದಲಿದ್ದಂತಹ ಉತ್ಸಾಹ ಆಗಲಿ ಚಟುವಟಿಕೆಗಳಾಗಲಿ ಈಗ ಅವನ ಮನಸ್ಸಲ್ಲಿ ಇರೋದಿಲ್ಲ. ಮೊದಲಿನ ಹಾಗೆ ಸಹಪಾಠಿಗಳನ್ನು ಹೆದರಿಸಿ ಅಥವಾ ಚಮತ್ಕಾರದಿಂದ ನಲಿಸಿ ತನ್ನ ಕಡೆಗೆ ಆಕರ್ಷಣೆ ಮಾಡ್ಕೊಳ್ಳೋ ಹುರುಪಿನಿಂದ ಅವರೆಲ್ಲರಿಗೂ ಸರ್ವಾಧಿಕಾರಿಯಾಗಿ ಮೆರೆಯೋ ಹಂಬಲ, ಜೊತೆಗೆ ಉಪಾಧ್ಯಾಯರನ್ನು ಅಣಗಿಸೋದು, ಅವರ ಕೊಂಕು ಬಿಂಕುಗಳನ್ನು ವ್ಯಂಗ್ಯವಾಗಿ ಆಡ್ಕೊಳ್ಳೋದು, ಕಾಡಿಸೋದು, ಇವ್ಯಾವುದು ಈಗ ನರಸಿಂಹಯ್ಯನಲ್ಲಿ ಉಳ್ಕೊಂಡಿರೋದಿಲ್ಲ. ಆತ ಬಹಳ ಗಂಭೀರ ಮೂರ್ತಿ ಆಗ್ಬಿಟ್ಟಿರ್ತಾನೆ. ತಾನಾಗೆ ಯಾರ ಜೊತೆನೂ ಮಾತಾಡದೆ ಹಿಂದಿನ ಬೆಂಚಲ್ಲಿ ಮೌನವಾಗಿ ಕೂತಿರ್ತಾನೆ. ಹಾಗಾಗಿ ಇತರ ವಿದ್ಯಾರ್ಥಿಗಳು ಕೂಡ ಅವನನ್ನು ಹಳ್ಳಿಗುಗ್ಗು ಅಂತ ಹಾಸ್ಯ ಮಾಡ್ತಾ ಇರ್ತಾರೆ. ಆದರೆ ಇವನು ಮಾತ್ರ ಬೇರೆ ವಿಷಯಗಳ ಕಡೆ ಸ್ವಲ್ಪನೂ ಗಮನ ಕೊಡದೆ ತನ್ನ ಪಾಠ ಪ್ರವಚನಗಳಲ್ಲಿ ಸದಾ ಮಗ್ನನಾಗಿರ್ತಿದ್ದ. ಕ್ಷಣಕಾಲವನ್ನು ವ್ಯರ್ಥ ಮಾಡದೆ ವ್ಯಾಸಂಗದಲ್ಲಿ ಮುಳುಗಿದ್ರು ಕೂಡ ತರಗತಿನಲ್ಲಿ ಎಲ್ಲ ಹುಡುಗರಿಗಿಂತ ತುಂಬ ಹಿಂದಿದ್ದ ಅವನು. ಹಾಗಾಗಿ ಅತಿ ದಡ್ಡ ವಿದ್ಯಾರ್ಥಿ ಅಂತ ಅವನನ್ನೆಲ್ಲರೂ ಕರೀತಿದ್ರು. ಅದೇ ಯೋಚನೆನೇ ಅವನನ್ನು ಬಹಳವಾಗಿ ಕಾಡ್ತಾ ಇರುತ್ತೆ. ಹಿಂದೆ ಎಷ್ಟು ಕಷ್ಟದ ವಿಷಯವಾದರೂ ಒಂದ್ಸಲ ಹೇಳಿದ ತಕ್ಷಣ ತನಗೆ ಗ್ರಹಣೆ ಆಗ್ತಿತ್ತು. ಆದರೆ ಅತಿ ಸರಳವಾದ ವಿಷಯವನ್ನು ಎಷ್ಟು ಸಲ ಹೇಳಿದ್ರು ಈಗ ನನಗೆ ತಿಳ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಿಲ್ಲ, ಯಾಕೆ ಅಂತ ಅವನು ಯೋಚನೆ ಮಾಡ್ಕೊತ ಹೋಗ್ತಾ ಇರ್ತಾನೆ. ಈ ಉತ್ತರವೇ ಸಿಕ್ಕದ ಪ್ರಶ್ನೆ ಅವನಿಗೆ ಹುಚ್ಚಿಡಿಸ್ದಂಗೆ ಆಗಿರುತ್ತೆ. ಅಷ್ಟೊತ್ತಿಗೆ ಕಿರ್ರಂತ ಒಂದು ದೊಡ್ಡ ಸದ್ದು ಕೇಳುತ್ತೆ. ಏನದು ಅಂತಂದರೆ ಅವನು ಎದುರುಗಡೆ ಒಂದು ಬಸ್ ಬರ್ತಾ ಇರುತ್ತೆ. ಆ ಬಸ್ಸು ಇವನಿಗೆ ಜೀವದಾನವನ್ನು ಮಾಡೋಕ್ಕೆ ಅಂದ್ಬಿಟ್ಟು ಬಹಳ ಪ್ರಯಾಸದಿಂದ ಬ್ರೇಕ್ ಹಾಕಿದ್ದ ಡ್ರೈವರನ ಎದೆ ಕೂಡ ಇನ್ನು ಉದ್ವೇಗದಿಂದ ಬಡ್ಕೊಳ್ತಾ ಇರುತ್ತೆ. ಏನಯ್ಯ, ಮನೇಲಿ ಹೇಳ್ಬಿಟ್ಟು ಬಂದಿದೆಯೋ ಇಲ್ಲೋ, ಬಸ್ಸಿಗೆ ಸಿಕ್ಕೋಕೆ ನಿನಗೆ ಬೇರೆ ದಾರಿ ಸಿಕ್ಕಲಿಲ್ವಾ, ನನ್ನ ಬಸ್ ಎದುರಿಗೆ ಬಂದಿದೆಯಲ್ಲ ಅಂತ ಚೆನ್ನಾಗಿ ಅವನನ್ನು ಬೈತಾನೆ. ಡ್ರೈವರ್ನ ಈ ಕಿಡಿ ನುಡಿಗಳು ಸಿಡಿತಿದ್ದ ಹಾಗೆ 10 ಹೆಜ್ಜೆ ಮುಂದಿರೋ ನಿಲ್ದಾಣದಲ್ಲಿ ಇಳಿಬೇಕಾಗಿದ್ದ ಪ್ರಯಾಣಿಕರೆಲ್ಲರೂ ಅಲ್ಲೇ ಇಳಿಯೋಕ್ಕೆ ಪ್ರಾರಂಭ ಮಾಡ್ತಾರೆ. ತಾನು ಏನೋ ಯೋಚನೆ ಮಾಡ್ಕೊತ ಸಾವಿನ ದವಡೆಗೆ ಹೋಗ್ತಾ ಇರೋದು ಆಗ ನರಸಿಂಹಯ್ಯನಿಗೆ ಅರಿವಾಗತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.